Hello friends, welcome to our channel. ಹೇಗಿದ್ದೀರಾ ಸ್ನೇಹಿತರೆ? ಇವತ್ತು ನಾವು ಎಲ್ಲರಿಗೂ ಬೇಕಾಗಿರುವ ಆದರೆ ಗಮನ ಕೊಡ್ತಿಲ್ಲದ ವಿಷಯದ ಬಗ್ಗೆ ಮಾತಾಡೋಣ. Scroll ಮಾಡೋದು ನಿಲ್ಲಿಸಿ, Skill ಕಲಿಯೋಣ. ದಿನಕ್ಕೆ ಎಷ್ಟು ಹೊತ್ತು ಫೋನನ್ನು Scroll ಮಾಡ್ತೀರಾ? ಹತ್ತು ನಿಮಿಷ, ಮೂವತ್ತು ನಿಮಿಷ ಅಥವಾ ಗಂಟೆಗಟ್ಟಲೆ? ನಂಬಿ, ಆ ಸೇಮ್ ಸಮಯವನ್ನು Skill ಕಲಿಯೋದಕ್ಕೆ ಹಾಕಿದರೆ ನಿಮ್ಮ Future ಸಂಪೂರ್ಣ ಬದಲಾಗುತ್ತದೆ. ನಿಮ್ಮ ಸಮಸ್ಯೆ: ಸೋಷಿಯಲ್ ಮೀಡಿಯಾ Scrolling ಅಡಿಕ್ಟಿವ್ ಆಗಿರೋದು ಸತ್ಯ. Instagram Reels, YouTube shorts ಒಂದು ನೋಡೋಣ ಅಂತ ಶುರು ಮಾಡ್ತೀರಾ, ಆದರೆ ಎರಡು ಗಂಟೆ ಹೋಗಿರೋದನ್ನು ಗೊತ್ತಾಗೋದೇ ಇಲ್ಲ. ಗಂಟೆ ಗಂಟಲೆ ಅಲ್ಲೇ ಸ್ಪೆಂಡ್ ಮಾಡ್ತೀರಾ. ರಿಸರ್ಚ್ ಪ್ರಕಾರ ಎವರೇಜ್ ಸ್ಮಾರ್ಟ್ಫೋನ್ ಯೂಸರ್ ದಿನಕ್ಕೆ ಮೂರರಿಂದ ನಾಲ್ಕು ಗಂಟೆ ಫೋನ್ ಸ್ಕ್ರೀನ್ ಮೇಲೆ ಕಳೆಯುತ್ತಾನೆ. ಅದರಲ್ಲಿ ಅರ್ಧಕ್ಕೂ ಹೆಚ್ಚು ಸಮಯ ಸೋಷಿಯಲ್ ಮೀಡಿಯಾ ಸ್ಕ್ರೋಲಿಂಗ್ನಲ್ಲಿ ಕಳೆಯುತ್ತಾನೆ. ಇಮ್ಯಾಜಿನ್ ಮಾಡಿ, ಒಂದು ವಾರದಲ್ಲಿ ಇಪ್ಪತ್ತು ಪ್ಲಸ್ ಗಂಟೆ, ಒಂದು ವರ್ಷದಲ್ಲಿ ಸಾವಿರ ಗಂಟೆ, ಅಂದರೆ ಐವತ್ತು ದಿನ ಫುಲ್ ಸ್ಕ್ರೋಲಿಂಗ್ಗೆ ನೀವು ಟೈಮನ್ನು ಹಾಕ್ತೀರಾ. ಇದರಿಂದ ನೀವು ಆದಷ್ಟು ಜೀವನದಲ್ಲಿ ಯಶಸ್ಸನ್ನು ಯಶಸ್ಸಿನ ಹಿಂದೆ ಹೋಗ್ತಿದ್ದಾರಾ? ಈ ಸಮಯದಲ್ಲಿ ಏನು ಸಿಗುತ್ತೆ? ಓ ಯಾವತ್ತಾದರೂ ಯೋಚನೆ ಮಾಡಿದ್ದೀರಾ? Temporary entertainment, but long term productivity ಇಲ್ಲ. Why skill matters ಅಂದರೆ Skill ಯಾಕೆ ಮ್ಯಾಟರ್ ಆಗಲ್ಲ? ಇನ್ನೊಂದು ಕಡೆ ನೋಡೋಣ. ಸ್ಕಿಲ್ಸ್. ಇವತ್ತು ಮಾರ್ಕೆಟ್ನಲ್ಲಿ ಡಿಗ್ರಿ ಸಾಕಾಗಲ್ಲ, ಸ್ಕಿಲ್ಸ್ ಬೇಕು. Digital marketing, coding, graphic design, video editing, communication skills ಏನೇ ಇರಲಿ, ನಿಮ್ಮನ್ನು ಮುಂದೆ ತೆಗೆದುಕೊಂಡು ಹೋಗೋದು ನಿಮ್ಮ Skill ಹೊರತು ನಿಮ್ಮ ಮೊಬೈಲ್ Scrolling ಅಲ್ಲ. ಎಕ್ಸಾಂಪಲ್, ನೀವು ನೂರು ಗಂಟೆ Scroll ಮಾಡೋದು ಬಿಟ್ಟು ನೂರು ಗಂಟೆ ವಿಡಿಯೋ ಎಡಿಟಿಂಗ್ ಕಲಿಯೋಕ್ಕೆ ಹಾಕಿದರೆ ಇಂಟರ್ನ್ಶಿಪ್ ಸಿಗುತ್ತದೆ, ಫ್ರೀಲ್ಯಾನ್ಸ್ ಸಿ ಕೆಲಸ ಸಿಗುತ್ತದೆ, ಹಣ ಕೂಡ ನಿಮಗೆ ಸಿಗುತ್ತದೆ. ಒಂದು ಭಾಷೆ ಅಥವಾ ಲ್ಯಾಂಗ್ವೇಜ್ ಕಲಿಯೋಕೆ ದಿನಕ್ಕೆ ಒಂದು ಗಂಟೆ ನೀವು ಕೊಟ್ಟರೆ ಆರು ತಿಂಗಳಲ್ಲಿ ನವೀನ ಅವಕಾಶಗಳು ನಿಮಗೆ ತೆರೆದುಕೊಳ್ಳುತ್ತವೆ. Skill learning is equal to future investment. Scrolling is equal to present time waste. This is formula of today generation peoples. Real life comparison. ಒಂದು ಎಕ್ಸಾಂಪಲ್, ಒಬ್ಬ ಎ ಎಂಬ ವ್ಯಕ್ತಿ, ಬಿ ಎಂಬ ವ್ಯಕ್ತಿಯ ಕಂಪ್ಯಾರಿಸನ್ ನೋಡೋಣ. ಎ ಎಂಬ ವ್ಯಕ್ತಿ ದಿನಕ್ಕೆ ಮೂರು ಗಂಟೆ ರೀಲ್ Scroll ಮಾಡ್ತಾನೆ. ಒಂದು ವರ್ಷ ಕಳೆದ ಮೇಲೆ ಹೊಸದೇನು ಕಲಿತಿಲ್ಲ, ಕಾನ್ಫಿಡೆನ್ಸ್ ಕೂಡ ಅವನ ಮೇಲೆ ಇಲ್ಲ. ಅದೇ ಬಿ ಎಂಬ ವ್ಯಕ್ತಿ ದಿನಕ್ಕೆ ಎರಡು ಗಂಟೆ ಆನ್ಲೈನ್ ಸ್ಕಿಲ್ಸ್ ಕೋರ್ಸ್ ನೋಡ್ತಾನೆ, ಪ್ರಾಕ್ಟೀಸ್ ಕೂಡ ಮಾಡ್ತಾನೆ. ಒಂದು ವರ್ಷ ಕಳೆದ ಮೇಲೆ ಫ್ರೀಲ್ಯಾನ್ಸಿಂಗ್ ಶುರು ಮಾಡ್ತಾನೆ, ಪಾಕೆಟ್ ಮನಿ ಕೂಡ ಅರ್ನ್ ಮಾಡ್ತಾನೆ. ಇದರಿಂದ ಅವನ ರೆಸ್ಪೆಕ್ಟು ಸಮಾಜದಲ್ಲಿ ಉನ್ನತ ಸ್ಥಾನದಲ್ಲಿರುತ್ತೆ. ಇವೆರಡರ ನಡುವೆ ವ್ಯತ್ಯಾಸ Future ಲೈಫ್ ಚೇಂಜ್ ಮಾಡುತ್ತದೆ.
Skill is equal to career growth, income and respect ಇವೆಲ್ಲವೂ ಸಿಗ್ತವೆ. ಅದೇ Scrolling ನಿಂದ is equal to stress, comparison, time waste. Scrolling ಮಾಡೋದ್ರಿಂದ ಒತ್ತಡ ಹೆಚ್ಚಾಗುತ್ತದೆ, ಕಂಪ್ಯಾರಿಸನ್ ಮಾಡ್ಕೋತೀವಿ ಮತ್ತು ಇದರಿಂದ Time Waste ಕೂಡ ಆಗುತ್ತದೆ. ಇದರಿಂದ ಒಂದು ನಾಲ್ಕು Practical tips ನೋಡೋಣ. ಹೀಗಾದರೆ ಹೇಗೆ start ಮಾಡಬೇಕಪ್ಪ ನಾವು ಸ್ಕಿಲ್ಸ್ ಕಲಿಯೋದು ಹೇಗೆ start ಮಾಡಬೇಕು ಅಂದರೆ, ದಿನಕ್ಕೆ ಮೂವತ್ತು ನಿಮಿಷ Scrolling ಟೈಮ್ ಕಡಿಮೆ ಮಾಡಿ, ಸ್ಕಿಲ್ಸ್ಗೆ ಸ್ಕಿಲ್ಸ್ ಲರ್ನಿಂಗ್ಗೆ ನಿಮ್ಮ ಸಮಯವನ್ನು ಸಂಪೂರ್ಣವಾಗಿ ಹಾಕಿ. ಫ್ರೀ ಆ್ಯಪ್ಸ್ ಅವೈಲೇಬಲ್ ಇವೆ, YouTube ಟ್ಯುಟೋರಿಯಲ್ಸ್ ಇದೆ, ಆನ್ಲೈನ್ ಕೋರ್ಸ್ ಯೂಸ್ ಮಾಡಿ. ಸಾಕಷ್ಟು ನಿಮಗೆ ಅವಕಾಶಗಳಿವೆ, ಅದನ್ನು ಯೂಸನ್ನು ಪಡೆದುಕೊಳ್ಳಿ. ಒಂದು Skill ಆಯ್ಕೆ ಮಾಡಿ, ಕನ್ಸಿಸ್ಟೆಂಟ್ಲಿ ಪ್ರಾಕ್ಟೀಸ್ ಮಾಡಿ. ಸ್ಮಾಲ್ ವಿನ್ಸ್ ಸೆಲೆಬ್ರೇಟ್ ಮಾಡಿ, ಚಿಕ್ಕ ಚಿಕ್ಕ ಗೋಲುಗಳನ್ನು ಸೆಲೆಬ್ರೆ ಸೆಲೆಬ್ರೇಟ್ ಮಾಡಿ. ಉದಾಹರಣೆಗೆ ಫಸ್ಟ್ ಪೋಸ್ಟರ್ ಡಿಸೈನ್ ಮಾಡಿದರೆ ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡಿ. Remember, skills build slowly but impact life long. Skills ಬೆಳೆಯೋದು ಸ್ವಲ್ಪ ನಿಧಾನವಾಗಬಹುದು, ಆದರೆ ಲೈಫ್ ಲಾಂಗ್ ಇರುತ್ತವೆ. ಇವು ಯಾವತ್ತೂ Skill ಕಲಿತ್ರೆ ಅವು ಯಾವತ್ತೂ ನಾಶ ಆಗೋದಿಲ್ಲ. Scrolling ನಿಲ್ಲಿಸಿ, Skill ಕಲಿಯೋ ಅಂದರೆ ಇವತ್ತಿನ ತಾತ್ಕಾಲಿಕ ಫನ್ ಬಿಟ್ಟು ನಾಳೆಯ ಪರ್ಮನೆಂಟ್ ಸಕ್ಸಸ್ ಆರಿಸೋದು. ಇದು ಒಂದು ಉತ್ತಮ ಆಯ್ಕೆ. Scrolling ನಿಲ್ಲಿಸಿ, Skill ಕಲಿಯಿ. ಫೋನ್ ನಿಮ್ಮನ್ನು ಕಂಟ್ರೋಲ್ ಮಾಡ್ತಿರೋದು ಬಿಟ್ಟು ನೀವು ಫೋನನ್ನು ಕಂಟ್ರೋಲ್ ಮಾಡಬೇಕು. ಇದು ನಿಜವಾದ ಸತ್ಯ. ಸೊ ಸ್ನೇಹಿತರೆ, ಇಂದು ನಿರ್ಧಾರ ತಗೊಳ್ಳಿ, ನಿಮ್ಮ Screen time Learning time ಆಗಿ ಮಾರ್ಪಡಿಸಿ. ನೆಕ್ಸ್ಟ್ ಟೈಮ್ ಫೋನ್ ತೆಗೆದುಕೊಂಡಾಗ ನೆನಪಿಸಿಕೊಳ್ಳಿ, Scroll ಮಾಡೋದು ನಿಲ್ಲಿಸಿ, ಸ್ಕಿಲ್ಲನ್ನು ಕಲಿಯಿರಿ. ಇದರಿಂದ ಸಕ್ಸಸ್ಸನ್ನು ಆದಷ್ಟು ಬೇಗ ಕಾಣುವಿರಿ. Thank you so much.